ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ನಾವು ಚಾಮುಂಡಿ ದರ್ಶನ ಮಾಡ್ಕೊಂಡು ಅಲ್ಲಿಂದ ನಾವು ಸ್ಯಾಟ್ಲೈಟ್ ಬಸ್ ಸ್ಟ್ಯಾಂಡು, ಇಲ್ಲಾಂದರೆ ಮೇನ್ ಬಸ್ ಸ್ಟ್ಯಾಂಡ್ ಅಂತಲೇ ಹೇಳ್ಬೋದು, ಅಲ್ಲಿಗೆ ಬಂದ್ವಿ. ಬಸ್ಸಲ್ಲಿ ಬಂದುಬಿಟ್ಟು ಕೂತಿದ್ವಿ. ಮತ್ತು ನೋಡಿ, ಈ ಥರ ಬಸ್ ಸ್ಟಾಪ್ ಮುಂದೆ ಈ ಥರ ಇದೆ ನೋಡಿ. ಇದು ಮೇನ್ ಬಸ್ ಸ್ಟ್ಯಾಂಡ್ ಅಂತಲೇ ಹೇಳ್ತಾರೆ. ಎಲ್ಲಿ ಆಟೋ ಏನು ಬಸ್ಸು ಇದು ಇಲ್ಲ, ಮೇನ್ ಬಸ್ ಸ್ಟ್ಯಾಂಡಿಂದ ಹಿಂದ್ಗಡೆನೇ ಇರೋದಿದು ಮೈಸೂರು ಅರಮನೆ. ಹಾಗಾಗಿ ಆಟೋದವರು ಯಾರೂ ಬರಲಿಲ್ಲ, ನಾವು ಹಾಗಾಗಿ ನಡ್ಕೊಂಬರ್ತಾಯಿದ್ದೀವಿ ನೋಡಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡಿ, ಮುಂದೆ ಬಂದಮೇಲೆ ನಾವು ಇದು ಮುಂದೆ ನೋಡಿ ಈ ಥರ ಪಾರಿವಾಳ ಎಲ್ಲ ಇದ್ದಾವೆ. ಬೇರೆ ಮಕ್ಕಳೆಲ್ಲ ಆಡ್ತಾಯಿದ್ರು. ನಮ್ಮ ಚಿನ್ನಿಮ್ಮ ಕೂಡ ಹೋಗಿ ಆಟ ಆಡ್ತಾಯಿದ್ಲು ನೋಡ್ರಿ. ತುಂಬಾ ಅಂದರೆ ತುಂಬ ಎಂಜಾಯ್ ಮಾಡ್ತಾಯಿದ್ಲು ಅವಳು ಪಾರಿವಾಳ ಇರೋದಕ್ಕೆ. ನೋಡಿ, ಅವಳಿಗಂತೂ ತುಂಬ ಖುಷಿಯಾಗಿತ್ತು. ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾಳೆ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ಬೇರೆಯವ್ರ ಮಕ್ಕಳೆಲ್ಲ ಆಡ್ತಾಯಿದ್ರು, ಫುಲ್ ಎಂಜಾಯ್ ಮಾಡ್ತಾಯಿದ್ಲು ಅವಳು. ನಾವು ನಿಂತ್ಕೊಂಡಿದ್ವಿ. ತುಂಬ ಬಿಸಿಲು ಅಂದರೆ ತುಂಬಾ ಬಿಸಿಲಿತ್ತು. ನೋಡಿ ಯಾವ ಥರ ಆಡ್ತಾ ಇದ್ದಾಳೆ ಅಂತ. ನೋಡಿ, ಬೇರೆ ಪಾಪು ಕೂಡ ಮಾತಾಡಿಸ್ತಾ ಇದ್ಲು. ತುಂಬ ಖುಷಿಯಾಗಿತ್ತು ಅವಳಿಗೆ. ನೋಡಿ, ಪಾರಿವಾಳ ಈ ಥರ ಎಲ್ಲ ಇದ್ದಾವೆ ಮುಂದೆ. ಇದು ನೋಡಿ, ಇಲ್ಲಿ ಎಂಟ್ರೆನ್ಸಲ್ಲಿ ಬಿಡಲ್ವಂತೆ, ಇನ್ನೊಂದು ಗೇಟ್ ಇದೆ, ಅಲ್ಲಿಗೆ ಹೋಗಬೇಕು. ಇದು ಎರಡು ಗೇಟಲ್ಲಿರೋದು, ಹಾಗಾಗಿ ಇಲ್ಲಿ ಮುಂದೆ ಬಿಟ್ಟಿಲ್ಲ, ಪಕ್ಕದಲ್ಲಿ ಹೋಗಬೇಕು. ಇಲ್ಲಿಂದ ನಾವು ಆಟ ಮಾಡ್ಕೊಂಡ್ವಿ. ನೋಡಿ, ಆಂಜನೇಯ ಟೆಂಪಲ್ ಅಂತ ಇತ್ತು, ಅಲ್ಲಿಗೆ ಹೋಗಿ ನಮಸ್ಕಾರ ಹಾಕಿ ಬಂದ್ವಿ. ಇದು ದೇವಸ್ಥಾನ ಇದು ಮುಂದೆನೇ ಇದೆ. ಇವಾಗ ಪಾರಿವಾಳ ಅಂದ್ವಲ್ವ, ಅದ್ರ ಮುಂದೆನೇ ಇದೆ ಇದು ದೇವಸ್ಥಾನ. ಇಲ್ಲಿಗೆ ನಮಸ್ಕಾರ ಹಾಕಿ ನಾವು ಮತ್ತೆ ಇಲ್ಲಿಂದ ಆಟೋದಲ್ಲಿ ಹೋಗಬೇಕು. ನೋಡಿ, ದೇವಸ್ಥಾನ ಇದು ತುಂಬಾ ಚೆನ್ನಾಗಿತ್ತು, ಆಂಜನೇಯಂದಿದು. ನೋಡಿ, ಇಲ್ಲಿಂದ ನಾವು ಆಟೋಕ್ಕೆ ಹೋಗ್ಬೇಕು ಇವಾಗ. ಬನ್ನಿ ಆಟೋಕ್ಕೆ ಹೋಗೋಣ. ನೋಡಿ, ಆಟೋದಿ ಹೋಗ್ತಾ ಇದ್ವಿ. ಸ್ವಲ್ಪ ದೂರ ಆಗುತ್ತೆ, ಹಾಗಾಗಿ ಒಬ್ಬರಿಗೆ 50 ರೂಪಾಯಿ ತೊಗೊತಾರೆ. ನೋಡಿ, ಆಟೋದಲ್ಲಿ ಹೋಗ್ತಾ ಇದ್ದೀವಿ ನಾವು. ಈ ಥರ ಎಲ್ಲ ಇದೆ ನೋಡಿ. ತುಂಬ ಬಿಸಿಲು ಅಂದರೆ ತುಂಬ ಬಿಸಿಲಿತ್ತು, ಓಡಾಡೋಕ್ಕೆ ಆಗ್ತಿರ್ಲಿಲ್ಲ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿದ ಮೇಲೆ ಒಂದು ಲೈಕ್ ಕೊಡೋದು ಮರಿಬೇಡಿ. ನೋಡಿ, ಮೇನ್ ಇವಾಗ ಫಸ್ಟ್ ಗೇಟಿಗೆ ಬಂದ್ವಿ ನಾವು. ನೋಡಿ, ಇಷ್ಟೊಂದು ರಶ್ ಇದೆ. ನೋಡಿ, ಒಳಗಡೆ ಎಂಟ್ರೆನ್ಸಲ್ಲಿ ಇದು ಇನ್ನು ಹೋಗ್ತಿದ್ದಂಗೆ ಈ ಥರ ಮೈಸೂರು ಇದನ್ನು ಹಾಕಿದ್ದಾರೆ.
ಬೋರ್ಡು. ನೋಡಿ, ಅಲ್ಲಿ ಹೋದ್ಮೇಲೆ ಇಲ್ಲಿ ಮುಂದೆ ಹೋಗ್ತಾ ಇದ್ದೀವಿ ನಾವು. ಅಲ್ಲಿ ಮುಂದೆ ಹೋಗಿ ಕೌಂಟ್ರಲ್ಲಿ ಟಿಕೆಟ್ ತೊಗೋಬೇಕು. ನೋಡಿ, ನಮ್ಮ ಆಂಟಿ ನಾನು ಮುಂದೆ ಹೋಗ್ತಾ ಇದ್ವಿ, ನಮ್ಮ ಮನೆಯವರು ಹಿಂದೆ ವೀಡಿಯೋ ಮಾಡ್ತಾಯಿದ್ರು. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿ, ಟಿಕೆಟ್ ಕೂಡ ತೊಗೊಂಡ್ವಿ ನಾವು. ಅಂದರೆ ಇದು ಟಿಕೆಟ್ ಎದಕ್ಕೆ ಅಂದರೆ ಎಂಟ್ರೆನ್ಸ್ ಏನಿಲ್ಲ, ಮೇನು ಅಂಬಾರಿ ಒಳಗಡೆ ನೋಡೋಕ್ಕೆ ಇದು ಟಿಕೆಟು. ಹಾಗಾಗಿ ಒಬ್ಬರಿಗೆ 150 ರುಪೀಸ್ ಅಂತೆ. ಅದನ್ನು ನಾವು ಒಳಗಡೆ ಹೋಗಬೇಕು ಅಂದರೆ ಇಲ್ಲೇ ತೊಗೊಂಡು ಹೋಗಬೇಕು ಚೀಟಿನ. ನೋಡಿ, ನಾವು ಮೇನ್ ಒಳಗಡೆ ಬಂದಮೇಲೆ ಈ ಥರ ಎಲ್ಲ ಇದೆ ಇದು ಲೊಕೇಶನ್ನು. ಆ ಕಡೆ ಅರಮನೆ ಇದೆ. ತುಂಬ ಬಿಸಿಲಿತ್ತು, ಹಾಗಾಗಿ ಒಂದು 5 ನಿಮಿಷ ಕೂತಿದ್ವಿ. ನನ್ನ ಮಗಳು ಕೂಡ ಆಡ್ತಾ ಇದ್ಲು ನೋಡಿ. ನೋಡಿ, ಅಲ್ಲಿ ಲಗೇಜು ಅದು ಇಡೋಕ್ಕೆ ಟೋಕನ್ ಇರುತ್ತೆ, ಲಗೇಜ್ ಕೊಟ್ಟು ನಾವು ಟೋಕನ್ ಇಸ್ಕೋಬೇಕು. ತುಂಬಾ ಚೆನ್ನಾಗಿದೆ ಲೊಕೇಶನ್ ಮಾತ್ರ. ನೋಡಿ, ಈ ಥರ ಎಲ್ಲ ಇದೆ ಅದು ಅರಮನೆ ಪ್ಯಾಲೇಸು. ನಾವು ಬಿಸಿಲಿರೋದಕ್ಕೆ ಒಂದು 5-10 ನಿಮಿಷ ಕೂತು ಹೋದ್ರಾಯ್ತು ಅಂತ ಕೂತ್ವಿ. ಈ ಬಿಸಿಲಲ್ಲಿ ಸುತ್ತು ಹೊಡೆಯೋಕ್ಕಾಗಲ್ಲ ನೋಡಿ. ನಾವು ಆಮೇಲೆ ನಮ್ಮ ಕೈಲೇ ಸುತ್ತೋಕ್ಕಾಗಲ್ಲ ಅಂದು ನಮ್ಮ ಮನೆಯವರು ಈ ಥರ ಗಾಡಿ ಇರುತ್ತೆ, ಇದರಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು ನೋಡಿ. ಅದನ್ನು ಕೂಡ ವೀಡಿಯೋ ಮಾಡಿದ್ದಾರೆ. ನೋಡಿ, ಕೂತ್ವಿ, ಇವಾಗ ಹೋಗ್ತಾಯಿದ್ದೀವಿ ಗಾಡೀಲಿ. ಎಲ್ಲ ಲೊಕೇಶನ್ನು ತೋರಿಸ್ತಾ ಇದ್ದಾರೆ. ಒಬ್ಬರಿಗೆ ಇದು ಗಾಡಿ ಹತ್ತಿದರೆ 50 ರುಪೀಸ್ ಅಂತೆ. ನಾವು ಹಾಗಾಗಿ ಇದರಲ್ಲೇ ಹತ್ಕೊಂಡ್ವಿ. ತುಂಬ ಬಿಸಿಲಿತ್ತಲ್ವ, ತಿರ್ಗೋಕ್ಕಾಗಲ್ಲ, ಪಾಪು ಕೂಡ ಇದ್ಲು, ಹಾಗಾಗಿ ಇದರಲ್ಲಿ ಹೋಗ್ತಾಯಿದ್ದೀವಿ. ನೋಡಿ, ಅರಮನೆ ಪ್ಯಾಲೇಸ್ ಈ ಥರ ಇದೆ. ಮುಂದ್ಗಡೆನೇ ಇದು ಎಂಟ್ರೆನ್ಸು. ತುಂಬ ಚೆನ್ನಾಗಿದೆ ನೋಡಿ, ಈ ಥರ ಎಲ್ಲ ಇದೆ ಮುಂದೆ. ನೋಡಿ, ಒಂದು 10 ನಿಮಿಷ ಸ್ಟಾಪ್ ಮಾಡ್ತಾರೆ, ಯಾಕೆಂದರೆ ಫೋಟೋ ವೀಡಿಯೋ ತಕ್ಕೊಳೋರೆಲ್ಲ ತಕ್ಕೋಬೋದು ಅಂತ. ನೋಡಿ, ಸ್ಟಾಪ್ ಮಾಡಿದರು, ಹಾಗಾಗಿ ನಾವು ಇಳಿದ್ವಿ. ನಮ್ಮ ಮನೆಯವರು ಕೂಡ ವೀಡಿಯೋ ಮಾಡ್ತಾಯಿದ್ರು. ಬಿಸಿಲು ಇರೋದಕ್ಕೆ ತುಂಬ ಹೊತ್ತು ನಿಲ್ಲೋಕೆ ಆಗ್ತಿರ್ಲಿಲ್ಲ. ನೋಡಿ, ಆ ಬಿಸಿಲಲ್ಲೇ ನನ್ನ ಮಗಳು ತುಂಬಾ ಆಟ ಆಡ್ತಾಯಿದ್ಲು. ಅವಳಿಗೆ ತುಂಬ ಖುಷಿ ಆಗ್ತಾಯಿತ್ತು. ನೋಡಿ, ಈ ಥರ ಎಲ್ಲ ಇದೆ ಅರಮನೆ ಇದು ಪ್ಯಾಲೇಸು. ನಾವು ಮೇನು ಫಸ್ಟು ರೌಂಡ್ ಹಾಕೊಂಬಂದು ಆಮೇಲೆ ಒಳಗಡೆ ಹೋದ್ರಾಯ್ತು ಅಂದು ಈ ಗಾಡೀಲಿ ಹೋಗ್ತಾಯಿದ್ದೀವಿ. ನೋಡಿ, ಪಕ್ಕದಲ್ಲಿ ಇನ್ನೊಂದು ಬಂತು, ಈ ಥರ ಇದೆ ಇದು. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ.
ನೋಡಿ, ಒಂದು 10 ನಿಮಿಷ ಸ್ಟಾಪ್ ಮಾಡಿದ ಮೇಲೆ ಮತ್ತೆ ಗಾಡಿ ಮೂವ್ ಮಾಡ್ಕೊಂಡು ಹೋಗ್ತಾರೆ, ಫುಲ್ ಎಲ್ಲ ರೌಂಡು ಸುತ್ತೋಕ್ಕೆ. ನೋಡಿ, ಮತ್ತೆ ನಾವು ಹೋಗ್ತಾ ಇದ್ದೀವಿ ಇವಾಗ. ನೋಡಿ, ಈ ಥರ ಎಲ್ಲ ಇದೆ ಇದು ಅಕ್ಕಪಕ್ಕದಲ್ಲಿ ಲೊಕೇಶನ್ನು ತುಂಬಾ ಚೆನ್ನಾಗಿದೆ. ನೋಡಿ, ಅಲ್ಲಿ ಒಂದು ದೇವಾಲಯ ಬಂತು. ನೋಡಿ, ಈ ಥರ ಎಲ್ಲ ಇದೆ. ನೋಡಿ, ಅರಮನೆ ದೂರದಲ್ಲಿ ಯಾವ ಥರ ಕಾಣಿಸ್ತಿದೆ. ತುಂಬಾ ದೊಡ್ಡದು ಅಂದರೆ ತುಂಬ ದೊಡ್ಡದಿದೆ, ಸುತ್ತಕ್ಕಾಗಂಗಿಲ್ಲ ಅಷ್ಟೊಂದು. ಯಾಕೆಂದರೆ ಮೇಲ್ಗಡೆ ನೆತ್ತಿ ಮೇಲೆ ತುಂಬ ಬಿಸಿಲು ಅಂದರೆ ತುಂಬ ಸುಡು ಬಿಸಿಲು ಬರ್ತಾಯಿತ್ತು ನೋಡಿ. ಹಾಗಾಗಿ ನಾವು ಇದರಲ್ಲೇ ಹೋಗ್ತಾಯಿದ್ವಿ. ನೋಡಿ, ಈ ಥರ ಎಲ್ಲ ಇದೆ ಇದು ಸುತ್ತಲಿಗೂ. ನೋಡಿ, ಅಲ್ಲಲ್ಲಿಗೆ ಪೊಲೀಸರು ಕಾವಲು ಅದು ಎಲ್ಲ ಇರುತ್ತೆ. ನೋಡಿ, ತುಂಬಾ ಚೆನ್ನಾಗಿದೆ. ಈ ಥರ ಎಲ್ಲ ಇದೆ ನೋಡಿ. ನೋಡಿ, ಜನ ಎಲ್ಲ ನಡ್ಕೊಂಡು ಹೋಗ್ತಾಯಿದ್ರು ಈ ಬಿಸಿಲಲ್ಲೇ. ನೋಡಿ, ಮತ್ತೆ ಇಲ್ಲಿ ಒಂದು 5 ನಿಮಿಷ ರೆಸ್ಟು, ಅಂದರೆ ಶಾಪಿಂಗ್ ಅಂತೆ ಇಲ್ಲಿ. ಬಟ್ಟೆ ಅದು ಏನು ಬೇಕಾದರೂ ತೊಗೋಬೋದು. ಅಲ್ಲಿ ಕೂಡ ಒಂದು 5-10 ನಿಮಿಷ ಸ್ಟಾಪ್ ಮಾಡ್ತಾರೆ. ನೋಡಿ, ಇಲ್ಲಿ ಸಾರಿ, ಐಸ್ ಕ್ರೀಮು ಅದೇನು ಬೇಕಾದರೂ ತಗೋಬೋದು. ನೋಡಿ, ಶಾಪಿಂಗ್ ಇದು. ನೋಡಿ, ಈ ಥರ ಎಲ್ಲ ಇದೆ. ಆಮೇಲೆ ವಿಶ್ರಾಂತಿ ಕೂಡ ಕೊಠಡಿ ಇದೆ, ಲೇಡೀಸು ಇಲ್ಲೇ ಇರೋದದು. ನೋಡಿ, ಎಷ್ಟೊಂದು ಜನ ಅಂದರೆ ತುಂಬ ಜನ ಇರ್ತಾರೆ. ನೋಡಿ, ಈ ಥರ ಎಲ್ಲ ಇದೆ.
ನೋಡಿ, ಮತ್ತೆ ಎಲ್ಲಿ ಕರ್ಕೊಂಬಂದರು ಅಲ್ಲೇ ಮೇನ್ ಎಂಟ್ರೆನ್ಸಲ್ಲಿ ಕರ್ಕೊಂಬಂದು ಬಿಡ್ತಾರೆ. ಅವ್ರವ್ರ ಪ್ಲೇಸಸ್ಸಲ್ಲಿ ಅವ್ರು ಇಳ್ಕೊತಾರೆ. ನಾವು ಮುಂದೆ ಇಳಿತೀವಿ ಅಂತ ಹೇಳಿದ್ವಿ, ಹಾಗಾಗಿ ಇನ್ನೂ ಇಳಿದಿಲ್ಲ, ಬೇರೆಯವರು ಹತ್ಕೊತಾ ಇದ್ದರು. ನೋಡಿ, ನಾವು ಸ್ವಲ್ಪ ಮುಂದೆ ಬಂದು ಇಳ್ಕೊಂಡ್ವಿ. ಮುಂದೆ ಬಂದು ಇಳಿದ ಮೇಲೆ ನೋಡಿ ಇಲ್ಲಿ ಟಿಕೆಟ್ ತೊಗೊಂಡಿದ್ವಲ್ವ ನಾವು 150 ರುಪೀಸು. ಇವಾಗ ಒಳಗಡೆ ನೋಡಿ ಕ್ಯೂ ಯಾವ ಥರ ಹಚ್ಚಿದ್ದಾರೆ ಅಂತ. ಇವಾಗ ಕ್ಯೂ ಹಚ್ಚಿ ನಾವು ಅಂಬಾರಿ ನೋಡೋಕ್ಕೆ ಒಳಗಡೆ ಹೋಗಬೇಕು. ಪ್ಯಾಲೇಸ್ ಎಲ್ಲ ಒಳಗಡೆ ಯಾವ ಥರ ಇದೆ ಅಂತ ನೋಡೋಣ ಬನ್ನಿ. ನೋಡಿ ಎಷ್ಟೊಂದು ಜನ ಕ್ಯೂ ಅಲ್ಲಿದೆ. ನೋಡಿ ಈ ಥರ ಎಲ್ಲ ಇದೆ ಇದು. ನೋಡಿ ಬೆಳ್ಳಿದು ಬಂಗಾರದ್ದು ಎಲ್ಲ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಒಳಗಡೆ. ಅದು ಮಾತಲ್ಲಿ ಹೇಳೋದಲ್ಲ, ನೋಡಿದರೆ ಗೊತ್ತಾಗುತ್ತೆ ಅನುಭವ ಯಾವ ಥರ ಇರುತ್ತೆ ಅಂತ. ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಎಲ್ಲ ಅರಮನೆ ಪ್ಯಾಲೇಸ್ ಅದನ್ನು ಮಾಡಿ ಇಟ್ಟಿದ್ದಾರೆ. ನೋಡಿ ಎಷ್ಟು ರಶ್ ಅಂದರೆ ತುಂಬಾ ರಶ್ ಇತ್ತು. ಯಾಕೆಂದರೆ ತುಂಬ ಜನ ಕ್ಯೂವಲ್ಲಿ ಅಂದರೆ ತುಂಬ ಜನ ಕ್ಯೂವಲ್ಲಿದ್ದರು. ನೋಡಿ ಈ ಥರ ಎಲ್ಲ ಇದೆ ಇಲ್ಲಿ. ನೋಡಿ ಈ ಥರ ಎಲ್ಲ ದ್ವಾರ ಬಾಗಿಲು ಅದನ್ನು ನೋಡಿ ಎಷ್ಟು ಇನ್ನೂ ಜನ ಯಾವ ಥರ ಹೋಗ್ತಾ ಇದ್ದಾರೆ ಕ್ಯೂವಲ್ಲಿ. ನಿಮಗೆ ಮುಂದೆನೇ ಕಾಣಿಸ್ತಿದೆ ಯಾವ ಥರ ಜನ ಇದ್ದಾರೆ ಹೋಗ್ತಾ ಇದ್ದಾರೆ ಅಂತ. ನೋಡಿ ಈ ಥರ ಎಲ್ಲ ಕಂಬ ಅದು ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ಇದು. ನೋಡಿ ಹಿಂದಿನ ಕಾಲದ್ದು ಯಾವ ಥರ ಇತ್ತು ಅದೆಲ್ಲ ಫೋಟೋ ಅದು ಮಾಡಿ ಹಾಕಿದ್ದಾರೆ. ನೋಡಿ ರಾಜರ ವಂಶದ್ದೆಲ್ಲ ನೋಡಿ ಈ ಥರ ಎಲ್ಲ ಇದೆ ಇದು ಲೊಕೇಶನ್ನು ಒಳಗಡೆ. ನೋಡಿ ಬೇರೆಯವರೆಲ್ಲ ತುಂಬಾ ವೀಡಿಯೋ ಮಾಡ್ಕೊತಾ ಇದ್ರು. ಒಳಗಡೆ ಮಾತ್ರ ತುಂಬಾ ಚೆನ್ನಾಗಿದೆ. ಫುಲ್ಲು ಅರಮನೆ ಸುತ್ತೋಕ್ಕೆ ಒಂದು ದಿನ ಬೇಕು, ಚಾಮುಂಡೇರಿ ಬೆಟ್ಟಕ್ಕೆ ಹೋಗೋಕೆ ಒಂದು ದಿನ ಬೇಕು. ನೋಡಿ ಈ ಥರ ಕಂಬ ಎಷ್ಟು ದೊಡ್ಡದು, ಎಷ್ಟು ಚೆನ್ನಾಗಿದೆ.
ನೋಡಿ, ಈ ಥರ ಎಲ್ಲ ಇದೆ. ನೋಡಿ, ಫೋಟೋ ಎಲ್ಲ ಹಾಕಿದ್ದಾರೆ, ಹಿಂದಿನ ಕಾಲದಲ್ಲಿ ಯಾವ ಥರ ಇರ್ತಿದ್ರು ಅದೆಲ್ಲ, ರಾಜರ ವಂಶಸ್ಥರದ್ದೆಲ್ಲ. ನೋಡಿ, ದ್ವಾರ ಬಾಗಿಲು ಅವು ಪ್ರತಿಯೊಂದು ತುಂಬಾ ಚೆನ್ನಾಗಿದೆ, ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ಈ ಥರ ಎಲ್ಲ ಇದೆ. ಬನ್ನಿ ನೋಡ್ತಾ ಹೋಗೋಣ. ತುಂಬ ಅಂದರೆ ತುಂಬ ಸುತ್ತ ಹಾಕಬೇಕು. ಅರಮನೆ ಅಂದರೆ ತುಂಬ ಚಿಕ್ಕದೇನಲ್ವಲ್ಲ, ನಿಮಗೆ ಗೊತ್ತಿರೋ ವಿಷಯ. ನೋಡಿ, ಪ್ರತಿಯೊಂದು ಬಾಗಿಲು ಅದು ಎಲ್ಲ ಎಷ್ಟೊಂದು ದೊಡ್ಡದಿದೆ. ನೋಡಿ, ಇದೆಲ್ಲ ಹಿಂದಿನ ಅವ್ರ ಅಪ್ಪ ಅಮ್ಮ ಮುತ್ತಾತ ಅವರೆಲ್ಲ ಹೇಗಿದ್ರು, ಅವ್ರ ತಂದೆ ತಾಯಿದು ಎಲ್ಲ ಫೋಟೋ ಹಾಕಿದ್ದಾರೆ. ನೋಡಿ, ಈ ಥರ ಎಲ್ಲ ಇದೆ. ನೋಡಿ, ಕೃಷ್ಣರಾಜ ಒಡೆಯರ ವಂಶಸ್ಥರದ್ದೆಲ್ಲ ಇದರಲ್ಲಿ ಫುಲ್ಲು ಇದನ್ನು ಹಾಕಿದ್ದಾರೆ, ರಾಜ ಮುತ್ತಾತ ಅವ್ರದ್ದು ಎಲ್ಲ ಫೋಟೋಸು. ನೋಡಿ, ತುಂಬಾ ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಒಳಗಡೆ ಅರಮನೆ. ನೋಡಿ, ಈ ಥರ ಎಲ್ಲ ಇದೆ. ಎಷ್ಟು ಇನ್ನೂ ಜನ ಅಂದರೆ ತುಂಬ ಜನ ಬರ್ತಾಯಿದ್ರು ಹಿಂದೆ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿ, ಈ ಥರ ಎಲ್ಲ ಬೆಳ್ಳಿ ಸಾಮಾನಿವು, ಇವನ್ನೆಲ್ಲ ಇಟ್ಟಿದ್ದಾರೆ ಇದರಲ್ಲಿ. ನೋಡಿ ನೋಡಿ, ದೂರದಲ್ಲೇ ನೋಡೋಕೆ ಮಾತ್ರ ಕಾಣಿಸ್ತಿದೆ, ಯಾಕೆಂದರೆ ಹತ್ತಿರ ಮುಟ್ಟೋ ಹಾಗಿಲ್ಲ, ಗ್ಲಾಸಲ್ಲಿ ಇಟ್ಟಿದ್ದಾರೆ ಅವನ್ನೆಲ್ಲ. ನೋಡಿ ನೋಡಿ, ಬೆಳ್ಳಿದು ಪ್ರತಿಯೊಂದು ಈ ಥರ ಮಾಡಿ ಇಟ್ಟಿದ್ದಾರೆ ಇಲ್ಲಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿದ್ದಾವೆ ಇವು ಬೆಳ್ಳಿ, ಹಿಂದಿನ ಕಾಲದವಂತೆ ಇವೆಲ್ಲ. ಬನ್ನಿ ಇನ್ನು ಮುಂದೆ ನೋಡ್ತಾ ಹೋಗೋಣ. ನೋಡಿ, ಫುಲ್ ಒಳಗಡೆ ಈ ಥರ ಎಲ್ಲ ಕಂಬ ಅದು ಎಷ್ಟು ಚೆನ್ನಾಗಿದೆ. ಬನ್ನಿ ಇನ್ನು ಮುಂದೆ ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ವಿಂಡೋ ಓಪನ್ ಇದೆ, ಗಾಳಿ ಬರೋಕೆ. ತುಂಬ ಸೆಕೆ ಅಲ್ವಾ, ಹಾಗಾಗಿ ಬಿಸಿಲು ತುಂಬ ಇತ್ತು. ನೋಡಿ, ನಾವು ಒಂದು 5 ನಿಮಿಷ ಇಲ್ಲೇ ನಿಂತ್ಕೊಂಡ್ವಿ. ತುಂಬ ಬಿಸಿಲು ಅಂದರೆ ತುಂಬ ಬಿಸಿಲು ಬರ್ತಾಯಿತ್ತು. ನೋಡಿ, ಈ ಥರ ಒಳಗಡೆನೇ ಇದೆ ಇದು ಫುಲ್. ಎಷ್ಟು ಚೆನ್ನಾಗಿದೆ ನೋಡಿ ಇದು ಪ್ಲೇಸು.
ನೋಡಿ, ಆ ಕಡೆ ಈ ಕಡೆ ಜನ ಎಲ್ಲ ನೋಡ್ಕೊಂಡು ಬರ್ತಾಯಿದ್ರು. ನೋಡಿ, ಬೆಳ್ಳಿ ಕುರ್ಚೆ ಅದು ಎಲ್ಲ ಇಲ್ಲಿದೆ. ಈ ಥರ ಮಹಾರಾಜರದ್ದಂತೆ ನೋಡಿ, ಅದನ್ನೆಲ್ಲ ಮಾಡಿ ಇಟ್ಟಿದ್ದಾರೆ. ಹಾಗೆ ನೋಡಿ, ಕಾವಲು ಕೂಡ ಇಟ್ಟಿದ್ದಾರೆ ಪೊಲೀಸ್ನವ್ರದ್ದು. ನೋಡಿ, ಈ ಥರ ಎಲ್ಲ ಇದೆ ಇದು. ನೋಡಿ, ನೋಡ್ಕೊಂಡು ಇವಾಗ ನಾವು ಒಂದು ಸ್ವಲ್ಪ ಹೊರಗಡೆ ಬಂದ್ವಿ. ನೋಡಿ, ಲಾಸ್ಟಲ್ಲಿ ಈ ಥರ ಹೊರಗಡೆ ಬರೋದಿರುತ್ತೆ. ಬಂದ್ವಿ ನೋಡ್ಕೊಂಡು, ತುಂಬಾ ಚೆನ್ನಾಗಿದೆ. ನೀವು ಬಂದಿಲ್ಲ ಅಂದರೆ ಒಂದು ಸಲ ಬಂದು ಹೋಗಿ. ನೋಡಿ, ಇವಾಗ ಲಾಸ್ಟಲ್ಲಿ ಮೇನಲ್ಲಿ ನೋಡ್ಕೊಂಡು ಇವಾಗ ಹೊರಗೆ ಬರೋದಿದೆ ಇದು. ನೋಡಿ, ಅಂಬಾರಿ ಇದರಲ್ಲಿ ತೋರಿಸಿಲ್ಲ, ಯಾಕೆಂದರೆ ಇವಾಗ ಬೇಸಿಗೆ ಅಲ್ವಾ, ಮಕ್ಕಳು ಸ್ಕೂಲೆಲ್ಲ ರಜೆ ಇರುತ್ತೆ ಅಂದು, ಹಾಗಾಗಿ ಅದನ್ನು ತೋರಿಸಿಲ್ಲ. ನೋಡಿ, ಈ ಥರ ಎಲ್ಲ ಇದೆ. ನಿಮಗೆ ಈ ವಿಡಿಯೋ ನೋಡಿದ ಮೇಲೆ ಏನನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಇವಾಗ ನಾವು ಲಾಸ್ಟಲ್ಲಿ ಹೊರಗಡೆ ಬರೋದಿದು, ಹೋಗೋದಿದು, ನಾವು ಹೋಗ್ತಾ ಇದ್ದೀವಿ ಹೊರಗಡೆ. ನೋಡಿ, ಹೊರಗಡೆದು ಆವರಣ ಎಲ್ಲ ಕಾಣಿಸ್ತಿದೆ ಇದು. ನೋಡಿ, ವಿಂಡೋದಲ್ಲಿ ನೋಡಿ, ನಾವು ಫುಲ್ಲು ಹೊರಗಡೆ ಬಂದ್ವಿ ಇವಾಗ. ನೋಡಿ, ಒಂದೊಂದು ಕಂಬನೂ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ನೋಡಿ, ನಿಮಗೆ ಏನನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಈ ದಿನ ಎಲ್ಲರಿಗೂ ಶುಭವಾಗಲಿ.